ಅಡಿಕೆ ತೋಟ ಮಾಡುವವರಿಗೆ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ ಸ್ನೇಹಿತರೆ, ಅಡಿಕೆ ಗಿಡದ ಬೆಳವಣಿಗೆ. ಅಡಿಕೆ ಗಿಡವನ್ನು ನೆಟ್ಟು ಒಂದು 10 ವರ್ಷ ಆಗುವಾಗಲೇ ನಮಗೆ ಕಣ್ಣಿಗೆ ಎಟುಕದಷ್ಟು ಎತ್ತರಕ್ಕೆ ಬೆಳೆದಿರ್ತದೆ. ಇನ್ನು 15, 20, 25 ವರ್ಷದ ತೋಟವನ್ನಂತೂ ನೋಡುವುದೇ ಬೇಕಾಗಿಲ್ಲ, ಅಷ್ಟು ಎತ್ತರಕ್ಕೆ, ಬಾನೆತ್ತರಕ್ಕೆ ಬೆಳೆದಿರ್ತದೆ. ಇದುವೇ ನಮ್ಮ ಕೃಷಿಕರಿಗೆ ಒಂದು ದೊಡ್ಡ ಸಮಸ್ಯೆ. ಮೊದಲೇ ಯಾವುದೇ ಕೆಲಸ ಮಾಡೋದಕ್ಕೂ ಈಗ ನಮಗೆ ಕೂಲಿ ಆಳುವಿನ ಸಮಸ್ಯೆ ಇದ್ದೇ ಇದೆ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಅಡಿಕೆ ಮರಕ್ಕೆ ಹತ್ತಿ ಅದಕ್ಕೆ ಮದ್ದು ಬಿಟ್ಟು ಅದರ ಅಡಿಕೆ ಗೊನೆಯನ್ನು ಕೊಯ್ಯುವುದಂತ ಹೇಳಿದರೆ ಅದೊಂದು ಸಾಹಸವೇ ಅಂತಲೇ ಹೇಳ್ಬೋದು. ಒಂದು 5-10 ವರ್ಷಕ್ಕೆ ಮೊದಲಾದರೆ ಅಂತಹ ಕೆಲಸದಲ್ಲಿ ಪರಿಣಿತಿ ಹೊಂದಿದವರು ನಮಗೆ ಸುತ್ತಮುತ್ತ ಬೇಕಾದಷ್ಟು ಸಿಗ್ತಿದ್ರು. ಈಗೀಗಂತೂ ನಮಗೆ ಮಳೆಗಾಲ ಪ್ರಾರಂಭವಾಗುವಾಗ ಮೈಲ್ತುತ್ತು ಸುಣ್ಣ ದ್ರಾವಣವನ್ನು ಸಿಂಪಡಿಸಲೇಬೇಕು ಕಡ್ಡಾಯವಾಗಿ. ಆದರೆ ಕೂಲಿ ಆಳುಗಳು ಯಾರು ದೊರಕದೆ, ಮದ್ದೇ ಬಿಡದೆ ಅಡಿಕೆ ಫಸಲನ್ನು ಕಳೆದುಕೊಂಡ ತೋಟವು ಬೇಕಾದಷ್ಟಿದೆ. ಅಂತೂ ಸದ್ಯಕ್ಕೆ ಇದಕ್ಕೆ ಪರಿಹಾರ ಎಂಬಂತೆ ಮರವೇರುವ ಬೈಕ್, ಮರವೇರುವ ಸೈಕಲ್, ಟ್ರೀ ಸೈಕಲ್ ಮತ್ತು ದೊಡ್ಡ ದೊಡ್ಡ ದೋಟಿಗಳೆಲ್ಲ ಬಂದಿದೆ. ಅದು ಎಂಥದ್ದು ಬಂದಿದ್ದರೂ ಕೂಡ ಅಷ್ಟೊಂದು ಎಲ್ಲ ಕೃಷಿಕರಿಗೂ ಮುಟ್ಟುವಷ್ಟು ಅದು ಪರಿಣಾಮಕಾರಿಯೂ ಆಗಿಲ್ಲ. ಮತ್ತು ಅದಕ್ಕೂ ಸ್ವಲ್ಪ ನೈಪುಣ್ಯತೆ ಹೊಂದಿರಲೇಬೇಕು. ಯಾಕಂತ ಹೇಳಿದರೆ ಅಡಿಕೆ ತೋಟ, ಅಡಿಕೆ ಗಿಡ 40, 50, 60 ಫೀಟ್ವರೆಗೆ ಎತ್ತರಕ್ಕೆ ಬೆಳೆಯುವುದರಿಂದ ನಮಗೆ ಅಷ್ಟು ಎತ್ತರಕ್ಕೆ ದೋಟಿಯನ್ನು ಕೊಂಡೋಗಿ ಅದರಿಂದ ಅಡಿಕೆಯನ್ನು ಕೊಯ್ಯುವುದು, ಅದರಿಂದ ಮದ್ದು ಬಿಡುವುದು ಅಂತೂ ಅಷ್ಟು ಸುಲಭದ ಕೆಲಸ ಅಲ್ಲ. ಅದರಲ್ಲಿಯೂ ಸ್ವಲ್ಪ ಪರಿಣತಿ ಹೊಂದಿದ್ದರೆ, ಇಲ್ಲದಿದ್ದರೆ ನಮಗೆ ಶಾರೀರಿಕ ಶಕ್ತಿ ಇದ್ದರೆ ಮಾತ್ರ ಅದು ಆಗ್ತದೆ ಹೊರತು ಎಲ್ಲರಿಗೂ ಸಾಧ್ಯ ಇಲ್ಲ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ಏನಂತ ಹೇಳಿದರೆ, CPCRI ಅವರು ಇದಕ್ಕೆ ಪರಿಹಾರ ಅಂತ ಹೇಳಿ ಒಂದು 2 ಕುಬ್ಜ ತಳಿಗಳನ್ನು 2006ರಲ್ಲಿ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಈ ತಳಿಗಳ ವಿಶೇಷತೆ ಏನಂತ ಹೇಳಿದರೆ, ಇದು ಎತ್ತರಕ್ಕೆ ಬೆಳೆಯುವುದಿಲ್ಲ. ಯಾವುದೇ ಕಾರಣಕ್ಕೂ ಇದು ಎತ್ತರಕ್ಕೆ ಬೆಳೆಯುವುದಿಲ್ಲ. ಇದು ನೀವು ಚಿತ್ರದಲ್ಲಿ ನೋಡಿರುವಂತೆ ಅತಿ ಹತ್ತಿರ ಹತ್ತಿರದ ಗಂಟುಗಳನ್ನು ಹೊಂದಿ ಸಾಧಾರಣವಾಗಿ ಒಂದು 20 ವರ್ಷ ಆಗುವಾಗ ಒಂದು 10 ವರ್ಷದಷ್ಟು ಗಿಡವು ಬೆಳವಣಿಗೆ ಆಗುವುದಿಲ್ಲ. ಈ ತಳಿಯ ಅಡಿಕೆ ಗಿಡವನ್ನು ನೆಟ್ಟರೆ ನಮ್ಮ ಅಡಿಕೆ ಕೊಯ್ಲು ಮಾಡುವ ಸಮಸ್ಯೆ ಮತ್ತು ಅಡಿಕೆಗೆ ಮದ್ದು ಬಿಡುವ ಸಮಸ್ಯೆ ಅಂತೂ ಖಂಡಿತ ಇಲ್ಲವೇ ಇಲ್ಲ. ಯಾಕಂತ ಹೇಳಿದರೆ ಇದನ್ನು ಯಾರಿಗೂ ಕೈಗೆಟುಕುವಷ್ಟು ಎತ್ತರದಲ್ಲಿ ಇರುವುದರಿಂದ ಸುಲಭವಾಗಿ ಕೊಯ್ಬೋದು, ಸುಲಭವಾಗಿ ಮದ್ದು ಬಿಡ್ಬೋದು. ಸ್ನೇಹಿತರೆ, ಹಾಗಾದರೆ ಈ ಗಿಡದ ಬಗ್ಗೆ ಈ ಸ್ವಲ್ಪ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಂತೆ CPCRIನವರು ಬಿಡುಗಡೆ ಮಾಡಿದ ಈ ತಳಿಗೆ 2 ತಳಿ ಬಿಡುಗಡೆ ಮಾಡಿದ್ದಾರೆ. ಇದರ ಒಂದು ತಳಿಯ ಹೆಸರು VTLH1 ಅಂತ, ಇನ್ನೊಂದು VTLAH2 ಅಂತ. ಇದನ್ನು 2006ನೇ ಇಸ್ವಿಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಸ್ನೇಹಿತರೆ, VTLAH ಅಂತ ಹೇಳಿದರೆ ವಿಟ್ಟಲ್ arecanut hybrid 1 ಅಂತ, ಇನ್ನೊಂದು VTLAH ಅಂತ ಹೇಳಿದರೆ ವಿಟ್ಟಲ್ arecanut hybrid 2 ಅಂತ.
ಸ್ನೇಹಿತರೆ, VTLH1 ನಮ್ಮ ಹಿರೇಹಳ್ಳಿ ಡ್ವಾರ್ಫ್ ಅಂತ ಹೇಳಿದರೆ ಅದು ಸ್ವಲ್ಪ ಗಿಡ್ಡ ತಳಿ ಮತ್ತು ನಮ್ಮ ಸುಮಂಗಳ ಅಡಿಕೆ ಗಿಡದ ಗಂಡು ಹೂವಿನೊಟ್ಟಿಗೆ ಅದನ್ನು ಸಂಕರಣ ಮಾಡಿ, ಅಂದರೆ ಹಿರೇಹಳ್ಳಿ ಹೆಣ್ಣು ಗಿಡ, ಸುಮಂಗಳ ಗಿಡ ಗಂಡು ಗಿಡದ ಹೂವನ್ನು ಅವರು ಸಂಕರಣ ಮಾಡಿ VTLH1 ತಯಾರಿಸಿದ್ದಾರೆ. ಹಾಗೆಯೇ ಸ್ನೇಹಿತರೆ, VTLAH2 ಅನ್ನು ನಮ್ಮ ಹಿರೇಹಳ್ಳಿ ಡ್ವಾರ್ಫ್ ಹೆಣ್ಣು ಹೂವಿನೊಂದಿಗೆ ಮತ್ತು ಮೋಹಿತ್ ನಗರದ ಗಂಡು ಹೂವಿನೊಂದಿಗೆ ಸಂಕರಣ ಮಾಡಿ ತಯಾರಿಸಿದ್ದಾರೆ. ಸ್ನೇಹಿತರೆ, ಇನ್ನು ಈ ಗಿಡದ ಎರಡು ತಳಿಯ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವುದಂತ ಹೇಳಿದರೆ, ಎರಡೂ ತಳಿಗಳು ಸಾಧಾರಣವಾಗಿ ಒಂದೇ ಗುಣಲಕ್ಷಣವನ್ನು ಹೊಂದಿದೆ, ಹೆಚ್ಚು ಕಡಿಮೆ ಎತ್ತರಕ್ಕೆ ಬೆಳೆಯುವುದಿಲ್ಲ. ಇದರ VTLH2 ಮತ್ತು VTLH1 ಎರಡರ ಸರಾಸರಿ ಅಡಿಕೆ ತೂಕ 2 kg 540 grams ಬರ್ತದೆ. ಅಂತ ಹೇಳಿದರೆ ನಮ್ಮ ಮಾಮೂಲು ಅಡಿಕೆಗಿಂತ ಸಾಧಾರಣ ಸಮ ಅರ್ಧದಷ್ಟು ಇಳುವರಿ ಮಾತ್ರ ಇದರಲ್ಲಿ ಬರ್ತದೆ. ಅಂತ ಹೇಳಿದರೆ ಇದರ ಗೊನೆಗಳೆಲ್ಲ ಅಷ್ಟು ದೊಡ್ಡದಾಗಿ ಬರುವುದಿಲ್ಲ. ಆದರೂ ನಮಗೆ ವ್ಯಾವಹಾರಿಕವಾಗಿ ನೋಡಿದರೆ ಇದು ಸ್ವಲ್ಪ ನಮಗೆ ಇಳುವರಿ ಕಡಿಮೆ ಅಂತಲೇ ಹೇಳ್ಬೋದು ಇದರಲ್ಲಿ. ಇದರ ಇನ್ನೊಂದು ಒಳ್ಳೆಯ ಲಕ್ಷಣ ಏನಂತ ಹೇಳಿದರೆ ಸ್ನೇಹಿತರೆ, ಇದರ ಸೋಗೆಗಳೆಲ್ಲ ದೊಡ್ಡದಾಗಿ ಬೆಳೆಯುವುದಿಲ್ಲ. ಗಿಡ್ಡ ಗಿಡ್ಡ ಕುಬ್ಜ ತಳಿಯಾದ ಕಾರಣ ಇದು ಎಲ್ಲವೂ ಕುಬ್ಜ ಕುಬ್ಜವಾಗಿ ಕಾಣ್ತದೆ ನಮಗೆ. ಹಾಗಾಗಿ ಒಂದು 6ರಿಂದ 6 ಫೀಟಿಗೆ ಒಂದರಂತೆ ಸಾಧಾರಣವಾಗಿ ನೆಡಬಹುದು. ನಾವು ಅದನ್ನು ನಮ್ಮ ಮಾಮೂಲು ಗಿಡವನ್ನು 9 ಫೀಟಿಗೆ ಒಂದು ನೆಟ್ಟರೆ, ಇದನ್ನೊಂದು 6ರಿಂದ 7 ಫೀಟ್ನ ಅಂತರದಲ್ಲಿ ನಾವು ನೆಟ್ಟರೆ ಸ್ವಲ್ಪ ಜಾಗದಲ್ಲಿ ನಾವು ಜಾಸ್ತಿ ಗಿಡಗಳನ್ನು ಕೂರಿಸ್ಬೋದು. ಹಾಗಾಗಿ ನಮಗೆ ಇಳುವರಿ ಕಡಿಮೆ ಬಂದ್ರೂ ಗಿಡಗಳನ್ನು ಜಾಸ್ತಿ ಕೂರಿಸುವುದರಿಂದ ನಮಗೆ ಫಸಲನ್ನು ಸಾಧಾರಣವಾಗಿ ಬಾಕಿ ತೋಟದಷ್ಟೇ ಪಡಿಬೋದು. ಸ್ನೇಹಿತರೆ, ಒಂದು ಸಣ್ಣ ಕುಟುಂಬ ಇದ್ದು ಒಂದು ಅರ್ಧ ಎಕರೆ ಇಷ್ಟು 1 ಎಕರೆ ಒಳಗೆ ಜಾಗ ಇದ್ದವರಿಗಂತೂ ಇದು ಅತ್ಯಂತ ಸೂಕ್ತವಾದ ತಳಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ದೊಡ್ಡ ತೋಟದವರಿಗೆ ಆದರೆ ಜನರು ಸಿಗ್ತಾರೆ ಬೇಕಾದಷ್ಟು. ನಾವು ಒಂದು ಸ್ವಲ್ಪ ಸಣ್ಣ ತೋಟದವರಿಗೆ ಜನದ ಕೊರತೆ ಇರುವ ಕಾರಣ ಒಂದು 100-150 ಗಿಡ ನೆಡುವವರಿಗೆ ಇದು ಒಂದು ಉತ್ತಮ ತಳಿ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಗಿಡಗಳ ಲಭ್ಯತೆಯ ಬಗ್ಗೆ ಹೇಳುವುದಾದರೆ, ನರ್ಸರಿಗಳಲ್ಲಿ ಈ ಗಿಡ ದೊರೆಯುತ್ತದೆ. ಅದು ಎಷ್ಟು ಅಸಲಿಯಿಂದ ಕೂಡಿದೆ ಅಂತೂ ನಂಗೆ ಗೊತ್ತಿಲ್ಲ. ಆದರೆ ಒಂದು ಗಿಡಕ್ಕೆ 200 ರೂಪಾಯಿವರೆಗೆ ದರ ಹೇಳ್ತಾರೆ. ಕೆಲವರು ಇದನ್ನು ಅಲಂಕಾರಿಕ ಗಿಡವಾಗಿಯೂ ಬೆಳೆಸ್ತಾರೆ. ಆದರೆ ನಾವು ವಾಣಿಜ್ಯವಾಗಿ ಮಾಡುವುದಾದರೆ ಒಂದು 100-150 ಗಿಡ ಹೀಗೆ ತೋಟ ಮಾಡಬಹುದು, ಸಣ್ಣ ತೋಟದಲ್ಲಿ ಮಾಡಬಹುದು. ನಮಗೆ ಉತ್ತಮ ದರ್ಜೆಯ ಗಿಡ ಮಾಡಬೇಕಂತ ಹೇಳಿದರೆ ನಾವು ನೇರವಾಗಿ CPCRI ಅವರಲ್ಲಿ ಸಂಪರ್ಕಿಸಿದರೆ ಅವರಲ್ಲಿ ಬಿತ್ತನೆ ಬೀಜಕ್ಕೆ ಅಂತಲೇ ಅವರು ತೋಟವನ್ನು ಮಾಡಿರ್ತಾರೆ. ಅದರಿಂದ ಅವರು ಗಿಡಗಳನ್ನು ಕೊಡ್ತಾರೆ. ಅದರ ಲಭ್ಯತೆಯ ಬಗ್ಗೆ ಅವರಲ್ಲಿ ವಿಚಾರಿಸಿ ನಾವು ಅಡಿಕೆ ತೋಟವನ್ನು ಈ ಗಿಡ್ಡ ತಳಿಯಿಂದ ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಹಾಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನೊಂದು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನೆ. ಧನ್ಯವಾದಗಳು.